ನೋಡಿ, ಇದು ಜಮೀನು. ರೋಡು ಬಂದ್ಬಿಟ್ಟು ಇದೆ ತರ್ಟಿ ಫೀಟ್ ರೋಡು, ಮೂವತ್ತಡಿ ದಾರಿ ಐತೆ ಕ್ಲೀನಾಗಿ. ನೋಡಿರಿ, ಊರೊಳಗಿಂದಲೇ ದಾರಿ. ಸರಿನಾ? ಜಮೀನು ಬಂದ್ಬಿಟ್ಟು ನೋಡ್ರಿ ಈ ರೀತಿ ಇರುತ್ತೆ. ಆ ಕಡೆಯಿಂದ ಹಿಂಗೆ ಬಂದಿದ್ದು ಫೆನ್ಸಿಂಗ್ ಇದೆ ನೋಡ್ರಿ, ಈ ಕಡೆಗೂ ಫೆನ್ಸಿಂಗ್ ಇದೆ, ಆ ಕಡೆಗೂ ಫೆನ್ಸಿಂಗ್. ಇದೊಂದು ಕಮ್ಮಿ ಇದೆ ಇಲ್ಲಿ ವಿಸ್ತಾರ. ಇದು ಗೇಟು. ರೋಡಿಂದ ಬಂದರೆ ಸೀದಾ ರೋಡಿಂದ ಇಲ್ಲಿಗೆ ಗೇಟು. ಈ ಕಡೆಗೆ ರೋಡ್ ಕಂಟಿನ್ಯೂ ಆಯ್ತು. ಮತ್ತೆ ಹಿಂಗೆ ಬಂದಿದ್ದು ರೋಡು ಮತ್ತೆ ಹಿಂಗೆ ಕಂಟಿನ್ಯೂ ಐತೆ ನೋಡ್ರಿ. ಇದು ಜಮೀನು. ಗೇಟು ಈ ರೀತಿ ಮಾಡವ್ರೆ. ಒಳ್ಳೆ ಫೆನ್ಸು ತುಂಬ ಚೆನ್ನಾಗಿದೆ, ಏನು ನುಸಿಯೋಕ್ಕಾಗಲ್ಲ ಆ ರೀತಿ ಇದೆ. ಒಟ್ಟು ನಾಲ್ಕು ಎಕರೆ ಇಪ್ಪತ್ತೈದು ಕುಂಟೆ ಜಾಗ. ಫುಲ್ ಅಡಿಕೆ ಇಟ್ಟವರೆಲ್ಲ. ಟಿ ಸಿ ಇದೆ, ಒಂದು ಬೋರ್ ಇದೆ, ಟಿ ಸಿ ಇದೆ. ಆ ಕಡೆಗೂ ಊರಿದೆ, ಊರ ದಡಕ್ಕನಲ್ಲೂ ಇದೆ ಜಮೀನಿದು. ಹಿಂಗೆ ಸ್ಟಾರ್ಟ್ ಆಗಿದ್ದು ಊರ ದಡಕ್ಕನ ಜಮೀನೈತೆ. ಆಲ್ರೆಡಿ ಅಡಿಕೆ ಸೊಸಿ ಇಟ್ಟವ್ರೆ ನೋಡ್ರಿ. ಇಲ್ಲೇನಿದಾವಲ್ಲ ಈ ರೀತಿ ಇರ್ತಾವೆ ಅಡಿಕೆ ಸೊಸಿ. ಫುಲ್ ಎಲ್ಲವಕ್ಕೂ ಇಟ್ಟಿದ್ದಾರೆ. ಪೈಪ್ಲೈನ್ ಐತೆ ಕ್ಲೀನಾಗಿ ಎಲ್ಲದಕ್ಕೂ. ಡ್ರಿಪ್ ಇದೆ, ಫೆನ್ಸ್ ಇದೆ, ಬೋರ್ ಇದೆ. ನಾಲ್ಕು ಎಕರೆ ಇಪ್ಪತ್ತೈದು ಕುಂಟೆ ಜಾಗ, ಪಕ್ಕದಲ್ಲೇ ಊರು. ಒಟ್ಟು ಒಂದು ಎರಡು ಸಾವಿರ ಮನೆ ಗ್ರಾಮ ಇದು. ಚಿಕ್ಕನಾಯಕನಹಳ್ಳಿ ಟೌನಿಂದ ಒಂದು ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಗೆ. ತುಮಕೂರಿಂದ ಒಂದು ಅರವತ್ತು ಕಿಲೋಮೀಟ್ರ್ ಆಗುತ್ತೆ, ಅರವತ್ತೈದು ಕಿಲೋಮೀಟ್ರ್ ಆಗುತ್ತೆ ತುಮಕೂರಿಂದ. ಒಂದೇ ಬೌಂಡ್ರಿ ರೋಡ್, ಕಂಫರ್ಟಬಲಾಗಿ ರೋಡ್ ಐತೆ ನೋಡಿರಿ. ಆ ಕಡೆ ಈ ಕಡೆ ಚಾನಲ್ ಹೊಡೆದು ರೋಡ್ ಮಾಡಿದ್ದಾರೆ. ಈ ರೋಡ್ ಬಂದ್ಬಿಟ್ಟು ಮತ್ತು ಇಲ್ಲಿ ಇನ್ನೊಂದು ಸಬ್ ರೋಡ್ಗೆ, ಈ ರೋಡ್ಗೆ ಈ ಕಡೆಗೂ ಈ ಕಡೆಗೂ ರೋಡ್ ಐತೆ, ಆ ರೋಡ್ಗೆ ಅಟ್ಯಾಚ್ ಆಗುತ್ತೆ. ಒಂದು ಟಿ ಸಿ ಇದೆ, ಬೋರ್ ಇದೆ, ಫುಲ್ ಎಲ್ಲ ಅಡಿಕೆ ಸೊಸೆ ಇಟ್ಟವ್ರೆ, ಫೆನ್ಸ್ ಇದೆ, ಊರೊಳಗಲು ಜಾಗ.